ಒಬ್ಬ ಪರ್ಸನ್ ಜೀವಿತ ಕಾಲಾವಧಿಯಲ್ಲಿ thirty five to forty percent ನಿದ್ದೆಲೆ ಕಳೀತಾನೆ. So ಅದಕ್ಕೆ ಬೆಸ್ಟ್ ಮ್ಯಾಟ್ರಸ್ ಅನ್ನ ಚೂಸ್ ಮಾಡಬೇಕು. ಸೊ ಆ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನಮ್ದ ನೀಂದ್ ಕಂಪನಿಯವರು ಡ್ರಿಲ್ಡ್ ಏರ್ ಕೂಲ್ ಟೆಕ್ನಾಲಜಿ ಅಂತ ಒಂದು ಮ್ಯಾಟ್ರಸ್ ಸ್ಟಾರ್ಟ್ ಮಾಡಿದ್ದಾರೆ.
ಗಾಳಿ ಬರುತ್ತೆ ಅಂತೀರಾ?
ಹೌದು, ಗಾಳಿ ಬರುತ್ತೆ, ಮ್ಯಾಟ್ರಸ್ ಇಂದಾನೆ ಗಾಳಿ ಬರುತ್ತೆ.
ಹಾ, ಮ್ಯಾಟ್ರಸ್ ಇಂದಾನೆ ಗಾಳಿ ಬರುತ್ತೆ ಮಲ್ಕೊಂಡಾಗ.
ಹೌದು ಹೌದು ಸರ್.
ಓಕೆ.
ಇದ್ರಲ್ಲಿ ಬಂದ್ಬಿಟ್ಟು ಫೈವ್ ಲೇಯರ್ಸ್ ಇದೆ.
ಹ್ಮ್ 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 hmm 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 ಓಕೆ.
ಪಿ ಯು ಫೋಮ್ ಬರುತ್ತೆ, rebonded, coir, again rebonded, again coir sir. ಈ ಕಾಯರ್ ಅಲ್ಲಿ ಫಸ್ಟ್ ಇಂದನೂ ಬ್ರೀದಬಿಲಿಟಿ ಅಂತಾನೆ ಹೆಸರಿದೆ ಸರ್. ಇದು ಬಂದ್ಬಿಟ್ಟು ನಾರ್ಮಲ್ ಮ್ಯಾಟ್ರೆಸ್.
ಓಕೆ, ಹೋಲ್ ಏನಿರಲ್ಲ ಅದರಲ್ಲಿ.
ಸೊ ಇವಾಗ ಹೋಲ್ಸ್ ಏನು ಇರೋದಿಲ್ಲ ನೋಡಿ, ನಿಮ್ಗೆ ಯಾವುದೇ ರೀತಿಯ ಬ್ರೀದಬಲ್ ಇಲ್ಲ ಇದ್ರಲ್ಲಿ, ಗಾಳಿ ಬರ್ತಾ ಇಲ್ಲ.
ಹಾ, ಓಹೋ, ಏನ್ ಗಾಳಿ ಬರ್ತಾ ಇಲ್ಲ ಅದರಲ್ಲಿ. ಓಕೆ ಸರ್, ಇಲ್ಲಿಗೆ ತಂಬರಿಲ್ಲ.
ಸೊ ಇದು ನಮ್ದು ಡ್ರಿಲ್ಡ್ ಏರ್ ಕೂಲ್ ಟೆಕ್ನಾಲಜಿ ನೋಡಿ ಸರ್, ನೀವು ರಿಯಲ್ ಆಗಿ ನೋಡ್ಬೋದು ಸರ್
ಹಾ ಹಾ, ರಿಯಲ್ ಆಗಲ್ವಾ? ಅಂದ್ರೆ ಕೆಳಗಡೆಯಿಂದ ಆಗ್ಲಿ ಸೈಡಿಂದ ಆಗ್ಲಿ ಹೆಂಗ್ ಹೆಂಗ್ ಗಾಳಿ ಬರುತ್ತೆ ಅಲ್ಲೆಲ್ಲಿವರೆಗೂ ಆರಾಮಾಗಿ ನಿದ್ದೆ ಮಾಡ್ಬೋದು.
ಯಾವ ತರ ಬರುತ್ತೆ,
ನೋಡಿ ವೀಕ್ಷಕರೇ, ಹೋಲ್ ಹೋಲ್ ಇದೆ ನೋಡಿ.
ಆರಾಮಾಗಿ ನಿದ್ದೆ ಮಾಡ್ಬೋದು
ಓ, ಏನ್ ಸರ್ ಎಷ್ಟು ಮೆತ್ತಗಿದೆ, ಮಲ್ಕೊಂಡ್ರೆ ಹಂಗೆ ಸ್ವರ್ಗನೇ ಅಲ್ವಾ?
ನೋಡಿ ಸರ್ ಯಾವ ತರ ಹೋಗ್ತೀವಿ. ಆರ್ಥೋಪೆಡಿಕ್ ಟೈಪ್ ಅಂತ ಹೇಳ್ತೀವಿ ಸರ್ ನಾವಿದು.
Okay.
So aged person, back pain, spinal problem ಆ ತರ ಎಲ್ಲ ಇರೋರು ಇದನ್ನ ಆರಾಮಾಗಿ ಯೂಸ್ ಮಾಡ್ಬೋದು ಸರ್.
hmm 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 ಓಕೆ ಅವರಿಗೆ.
ಚೆನ್ನಾಗಿರುತ್ತೆ. ಸ್ಪ್ರಿಂಗ್ ಮ್ಯಾಟ್ರಸ್ ಅಂತ ಹೇಳಿ ಇದು ಫುಲ್ ಲಕ್ಸುರಿ ಆಗಿ ಫೀಲ್ ಕೊಡುತ್ತೆ ಸರ್.
ಓಕೆ.
ಎಷ್ಟು ಸಾಫ್ಟ್ ಬರುತ್ತೆ ಅಂದ್ರೆ ನೀವು ಇಲ್ಲಿ ನೋಡ್ಬೋದು ಸರ್, ಇಲ್ಲಿ ಮಲ್ಕೊಂಡ್ರೆ ಹಾಗೆ ಒಳಗಡೆ ಹೋಗುತ್ತೆ.
ಹ್ಮ್ ಹ್ಮ್ ಓಹೋ, ಒಳಗಡೆ ಹೋಗುತ್ತಲ್ವಾ?
ಹೌದು ಸರ್, ನೀವು ಎಷ್ಟು ಪ್ರೆಸ್ ಮಾಡ್ತೀರೋ ಅಷ್ಟು ಒಳಗಡೆ ಹೋಗುತ್ತೆ.
ಒಳಗಡೆ ಹೋಗುತ್ತೆ. ಎಷ್ಟು ಪ್ರೆಸ್ ಮಾಡಿದ್ರೆ ಅಷ್ಟು ಒಳಗಡೆ.
ಹೌದು ಹೌದು. ಇದು ಬಾಟಮ್ ಅಲ್ಲಿ ರೀಬೌಂಡೆಡ್ ಬರುತ್ತೆ, ಬೇಸಿಕ್ ಬರುತ್ತೆ, ಪಾಕೆಟ್ ಸ್ಪ್ರಿಂಗ್ ಬರುತ್ತೆ, ಟಾಪ್ ಅಲ್ಲಿ ಪಿ ಯು ಫೋಮು ಮತ್ತೆ ಮೆಮೊರಿ ಫೋಮ್ ಕ್ವಿಲ್ಟಿಂಗ್ ಅಂತ ಹೇಳಿ.
ಹಾ ಹಾ ಓಕೆ. ಮೆಮೊರಿ. ಸೊ ಕರ್ನಾಟಕ ಜನತೆಗೆ ನಮಸ್ತೆ ಎಲ್ಲರಿಗೂ. ನಾನು ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ನೀಂದ್ ಮ್ಯಾಟ್ರಸ್ ಬೆಂಗಳೂರಲ್ಲಿ ಇದ್ದೀನಿ ನಾನು, ಪೀಣ್ಯದಲ್ಲಿ ಲೊಕೇಟ್ ಆಗಿರುವಂತ ಕಂಪನಿ ಇದನ್ನ. ಸೊ ಬನ್ನಿ, ನಮ್ ಜೊತೆ ಸರ್ ಇದ್ದಾರೆ, ಅವ್ರನ್ನ welcome ಮಾಡೋಣ. ಸರ್ ನಮಸ್ತೆ.
ಸರ್ ನಮಸ್ತೆ ಸರ್.
ಸರ್, ಇವತ್ತು ನೀಂದ್ ಮ್ಯಾಟ್ರಸ್ ಬಂದಿದ್ದೀವಿ ನಾವು.
ಹಾಂ ಸರ್,
ಫಸ್ಟ್ ಟೈಮ್ ಇಂಡಿಯಾದಲ್ಲಿ ಅಂದ್ರೆ ಡ್ರಿಲ್ ಏರ್ ಕೂಲ್ ಟೆಕ್ನಾಲಜಿ ಅಂತ ಹೇಳ್ತಾ ಇದ್ರಿ.
ಹೌದು
ಸೊ ಇದು ಫಸ್ಟ್ ಟೈಮ್ ಇಂಡಿಯಾದಲ್ಲಿ ಅಂದ್ರೆ ನಮ್ಮ ಕರ್ನಾಟಕದ ಹೆಮ್ಮೆ ಬ್ರ್ಯಾಂಡ್ ಅಂತ ಹೇಳಿದ್ರೆ ನೀಂದ್ ಮ್ಯಾಟ್ರಸ್ ಅಂತಂದ್ರೆ.
ಹೌದು ಸರ್.
ಈಗ ಒಬ್ಬ ವ್ಯಕ್ತಿಗೆ ನೋಡಿ ವೀಕ್ಷಕರೇ, ನಮ್ಮ ಜೀವಿತಾವಧಿಯಲ್ಲಿ ನಲ್ವತ್ತು ಪರ್ಸೆಂಟ್ ಭಾಗನ ನಾವು ನಿದ್ದೆಯಲ್ಲೇ ಕಳಿತೀವಿ. ಆ ನಿದ್ದೆನ ನಾವು ಎಷ್ಟು ಚೆನ್ನಾಗಿ ಮಾಡ್ತಾ ಇರ್ತೀವಿ ನೈಟ್ ಅಲ್ಲಿ ಅನ್ನೋದನ್ನು ಇಂಪಾರ್ಟೆಂಟು. ಸೊ ಹಂಗಾಗಿ ಅದನ್ನ ನೆನಪಲ್ಲಿ ಇಟ್ಕೊಂಡು ಈ ನೀಂದ್ ಮ್ಯಾಟ್ರಸ್ ದವ್ರು ಏನಂತಂದ್ರೆ ಪ್ರತಿಯೊಂದು ಯಾವ ತರ ಟೆಕ್ನಾಲಜಿ ಇದೆ ಎಲ್ಲಾನು ಅಳವಡಿಸಿದ್ದಾರೆ. ಬನ್ನಿ, ನಿಮ್ ಕಂಪನಿ ಪರಿಚಯನ ನಿಮ್ ಪರಿಚಯನ ವೀಕ್ಷಕರಿಗೆ ಮಾಡಿಕೊಡಿ ಅಲ್ಲ.
ಓಕೆ ಸರ್, ನನ್ನ ಹೆಸರು ಸಂಜಯ್ ಅಂತ. ಸೊ ಇದು ಕನ್ನಡಿಗರ ಬ್ರ್ಯಾಂಡ್ ಹೆಮ್ಮೆಯ, ಬೇಸಿಕ್ಲಿ ಉತ್ತರ ಕನ್ನಡ ನಮ್ಮ ಬಾಸು.
ಓಕೆ,
ಸೊ ಏನಂತಂದ್ರೆ ಇಂಡಿಯಾದಲ್ಲಿ first ever drilled air cool technology, ಭಾರತದಲ್ಲೇ ಭಾರತದಲ್ಲೇ ಪ್ರಪ್ರಥಮವಾಗಿ ಸ್ಟಾರ್ಟ್ ಮಾಡ್ತಕ್ಕಂಥ ಒಂದು drilled air cool technology, new patent technology ಅಂತ.
drill ಮೊಟ್ಟ ಮೊದಲ. Okay okay
so ಇಲ್ಲಿ ನೀವು ನೋಡ್ತಾ ಇರ್ಬೋದು ಇಲ್ಲಿ. so ಹೇಗೆ ಲೇಯರ್ ವೈಸ್ ಲೇಯರು, ಹೇಗೆ ಡ್ರಿಲ್ಡ್ ಏರ್ ಇದೆ, ಏನೇನು ಮೆಟೀರಿಯಲ್ ಯೂಸ್ ಮಾಡಿರ್ತೀವಿ, ಸೊ ಎಲ್ಲ ಫುಲ್ ನೀವು ಇಲ್ಲಿ ನೋಡ್ತಾ ಇದ್ದಂಗೆ ನೋಡಿ ಕ್ಲೀನಾಗಿ.
okay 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 ಸರ್, ಈಗ ಇದ್ರ ಇನ್ ಡೆಪ್ತ್ ಆಗಿ ಯಾವ ತರ ನೀವು ಡ್ರಿಲ್ ಏರ್ ಕೂಲ್ ಟೆಕ್ನಾಲಜಿ ಅಳವಡಿಸಿದ್ರ ಅಂತ ಇನ್ ಡೆಪ್ತ್ ಆಗಿ ಎಲ್ಲಾನು ತೋರಿಸ್ಕೊಡ್ತಲ್ವ ನಮ್ಮ ವೀಕ್ಷಕರಿಗೆ ಯಾವ ತರ ಇದೆ ಅಂತ.
ಓಕೆ, ಎಲ್ಲಾನು ಪ್ರಾಕ್ಟಿಕಲ್ ಆಗಿ ತೋರಿಸ್ಕೊಡ್ತೀನಿ ಸರ್.
ನಿಮ್ಮ ನೀಂದ್ ಮ್ಯಾಟ್ರಸ್ ಕಡೆಯಿಂದ ಪೇಟೆಂಟ್ ಡಿಸೈನ್ ಅಂತ ಹೇಳಿದ್ರೆ ಇಂಡಿಯಾದಲ್ಲೇ first time drill air cool technology ಅಂತ ಹೇಳಿದ್ರೆ ಯಾವ ತರ ಸರ್ ತಿಳಿಸ್ಕೊಡಿ ಅಲ್ಲ.
ಸರ್ ಡ್ರಿಲ್ಡ್ ಏರ್ ಕೂಲ್ ಯಾವ ಥರ ಅಂತಂದ್ರೆ, ಇವಾಗ ಒಬ್ಬ ಪರ್ಸನ್ ಒಂದು ಅವ್ನ ಜೀವಿತ ಕಾಲಾವಧಿಯಲ್ಲಿ maximum forty thirty five to forty percent ನಿದ್ದೆಲೆ ಕಳೀತಾನೆ. So ಅದಕ್ಕೆ ಬೆಸ್ಟ್ ಮ್ಯಾಟ್ರಸ್ ಅನ್ನ ಚೂಸ್ ಮಾಡಬೇಕು. ಸೊ ಆ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನಮ್ದ ನೀಂದ್ ಕಂಪನಿಯವರು ಡ್ರಿಲ್ಡ್ ಏರ್ ಕೂಲ್ ಟೆಕ್ನಾಲಜಿ ಅಂತ ಒಂದು ಮ್ಯಾಟ್ರಸ್ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಅದು ಏರ್ ಯಾವ ರೀತಿ ವರ್ಕ್ ಆಗುತ್ತೆ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ ಬನ್ನಿ.
ಓಕೆ, ಓಹೋ, ಓಕೆ, ತಿಳಿಸ್ಕೊಡಿ ಸರ್ ಎಲ್ಲ.
ಸರ್ ನೀವು ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಹೋಲ್ಸ್ ಇರುತ್ತೆ ಅಂತ.
ಓಕೆ,
ಫುಲ್ಲು ಪ್ರತಿಯೊಂದು ಮ್ಯಾಟ್ರಸಲ್ಲೂ Drilled air cool technology ಇರುತ್ತೆ.
ಈ ಕಡೆಯಿಂದ ನೋಡಿದ್ರೆ ಆ ಕಡೆ ಕಾಣುತ್ತೆ ಸರ್ ಅಲ್ವಾ?
ಹಾ ಸರ್, ಹೌದು, ಈ ಕಡೆಯಿಂದ ಫುಲ್ ಟಾಪ್ ಟು ಬಾಟಮ್ ವರೆಗೂ ಹೋಲ್ಸ್ ಇರುತ್ತೆ.
ಓಹೋ ಹೋ
ಸೊ ಟಾಪ್ ಅಲ್ಲಿ ಒನ್ ಲೇಯರ್ ಹೋಲ್ ಮಾಡೋದು, ಇನ್ನು ಮಿಕ್ಕಿದ ಅದೇ ತರ ಹಾಕೋದು, ಆ ತರ ಏನಿಲ್ಲ.
ಹ್ಮ್ ಹ್ಮ್ Same
Full entire mattress throughout holes ಇರುತ್ತೆ ಸರ್.
ಹೋಲ್ಸ್ ಇರುತ್ತೆ. ಎಷ್ಟಿದೆ ಸರ್ ಹೋಲ್ ಇದರಲ್ಲಿ?
ಒಂದ್ ಮ್ಯಾಟ್ರೆಸ್ ಅಲ್ಲಿ maximum seven fifty plus holes ಬರುತ್ತೆ ಸರ್.
ಓಹೋ, ಗ್ರೇಟ್ ಸರ್, ಗ್ರೇಟ್.
ಹೌದು, ನೀವು ಫೈವ್ ಇಂಚ್ ತಗೊಂಡ್ರೆ five inch, six inch, seven inch,
Okay ಹಾ okay okay hmm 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 okay okay
seven inches, eight inch sir. ಇದ್ರಲ್ಲಿ ಬಂದ್ಬಿಟ್ಟು ಫೈವ್ ಲೇಯರ್ಸ್ ಇದೆ.
ಹ್ಮ್ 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 hmm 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 ಓಕೆ
ಪಿ ಯು ಫೋಮ್ ಬರುತ್ತೆ, rebonded, coir, again rebonded, again coir sir. ಈ ಕಾಯರ್ ಅಲ್ಲಿ ಫಸ್ಟ್ ಇಂದನೂ ಬ್ರೀದಬಿಲಿಟಿ ಅಂತಾನೆ ಹೆಸರಿದೆ ಸರ್ ಇದಕ್ಕೆ.
ಹಾ
ಕಾಯರು ಬ್ರೀದಬಲ್ ಪ್ರಾಡಕ್ಟ್ ಅಂತಾನೆ.
ಹ್ಮ್ ಹ್ಮ್ ಹ್ಮ್
ಸೊ ನಾವು ಅದಕ್ಕೆ ಎಕ್ಸ್ಟ್ರಾ ಹೋಲ್ಸ್ ಮಾಡಿರ್ತೀವಿ.
ಓಕೆ
ಸೊ ಈ ರೀತಿ ಹೋಲ್ಸ್ ಮಾಡಿದಾಗ್ಲಿಂದ ಇನ್ನ ಜಾಸ್ತಿ ಬ್ರೀದಬಲ್ ಬರುತ್ತೆ ನಿಮಗೆ.
ಹಾ ಗಾಳಿ ಬರುತ್ತೆ ಅಂತೀರಾ?
ಹೌದು, ಗಾಳಿ ಬರುತ್ತೆ, ಮ್ಯಾಟ್ರಸ್ ಇಂದಾನೆ ಗಾಳಿ ಬರುತ್ತೆ.
ಹಾ, ಮ್ಯಾಟ್ರಸ್ ಇಂದಾನೆ ಗಾಳಿ ಬರುತ್ತೆ ಮಲ್ಕೊಂಡಾಗ.
ಹೌದು ಹೌದು
ಓಕೆ, ಕಡೆಯಿಂದ ಈ ಕಡೆ ಗಾಳಿ ಬರುತ್ತೆ ಅಂತ ಹೇಳಿದ್ರಿ.
ಹೌದು.
ಸಪೋಸ್ ಈ ನಾನು ಮ್ಯಾಟ್ರಸ್ ಅಂತ ತಗೊಂಡಿಗೆ ಈ ತರ ನಾನು ಹಾಕಿಬಿಟ್ಟಲ್ವಾ, ಸೊ ಈ ತರ ಕೆಳಗಡೆ ಹಾಕಿದ್ಮೇಲೆ ಕೆಳಗಡೆ ಇಲ್ಲಿ ಇದಾಗಿ ಬಿಡುತ್ತೆ, ಮಲ್ಕೊಂಡ್ಮೇಲೆ ವೇಟ್ ಬಿದ್ದ್ಬಿಡುತ್ತೆ, ಕೆಳಗಡೆಯಿಂದ ಎಲ್ಲಿ ಮೇಲ್ಗಡೆ ಗಾಳಿ ಬರುತ್ತೆ ಅನ್ನೋದು ಒಂದು ಇದಿರುತ್ತೆ ಅವ್ರಿಗೆ.
ಹಾ ಹ್ಮ್ ಹೌದು ಸರ್, ಇದನ್ನು ಎಕ್ಸ್ಪ್ಲೈನ್ ಮಾಡ್ತೀನಿ. ಸುಮಾರು ಜನ ಕಸ್ಟಮರ್ ಕೇಳ್ತಾರೆ ಈ ತರ ಕೆಳಗಡೆ ಕಾಟ್ ಇದ್ರೆ ಕಾಟ್ ಮೇಲೆ ಹಾಕಿದ್ರೆ ಹೇಗೆ ಏರ್ ಫ್ಲೋ ಆಗುತ್ತೆ, ಹೇಗೆ ಏರ್ ಸರ್ಕ್ಯುಲೇಷನ್ ಆಗುತ್ತೆ ಅಂತವ ಅಂತ.
ಹ್ಮ್ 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 ಓಕೆ ಹ್ಮ್ ಹ್ಮ್
ಸೊ ಅದಕ್ಕೆ ಇಲ್ಲಿ ನೋಡಿ ಸರ್, ಇಲ್ಲಿ ನೋಡ್ತಾ ಇರ್ಬೋದು, ಇದು ಬಂದು ಪಿ ಯು ಫೋಮ್ ಬೇಸ್ಡ್ ಇರುತ್ತೆ.
ಹ್ಮ್ ಹ್ಮ್
ಇದಕ್ಕೂ ಕೂಡ ಹೋಲ್ಸ್ ಇರುತ್ತೆ ಎಂಟೈರ್ ಮ್ಯಾಟ್ರಸ್ಗೆನೆ.
ಹ್ಮ್ ಹ್ಮ್ ಹ್ಮ್
ಸೊ ಏರು ನಿಮ್ಗೆ ಕೆಳಗಡೆನೆ ಹೋಗ್ಬೇಕು ಅಂತ ಏನಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಮಧ್ಯದಲ್ಲೂ ಮಿಡಲ್ ಅಲ್ಲೂ ಏರ್ ಆಚೆ ಬರ್ಬೋದು. ಸೊ ಇದಕ್ಕೆ ನಾವು ಪ್ರೊಫೈಲ್ ಫೋಮ್ ಅಂತ ಹಾಕಿರ್ತೀವಿ ನೋಡಿ ಇಲ್ಲಿ.
ಸೈಡ್ ಕಡೆಯಿಂದ ಓಹೋ ಹೋ ಹೋ ಈ ತರ ಎಲ್ಲ.
ಸೊ ಇಲ್ಲಿಂದ ನಿಮಗೆ ಏರ್ ಆಚೆ ಹೋಗುತ್ತೆ.
ಓಕೆ, ಗ್ರೇಟ್ ಸರ್. ಓಹೋ, ಅಂತ ಆ ತರ ಎಲ್ಲ ಡಿಸೈನ್ ಮಾಡಿದೀರಲ್ವಾ?
ಹೌದು,
ಒಟ್ನಲ್ಲಿ ಎಲ್ಲಾ ಆಂಗಲ್ ಇಂದ ಕೆಳಗಡೆಯಿಂದಾನು ಮತ್ತೆ ಸೈಡ್ ಇಂದಾನು ಬರ್ಬೋದಂತ.
ಸೈಡ್ ಇಂದಾನು. ಸೊ ಇದರಲ್ಲಿ ಕೆಳಗಡೆ ಪ್ರೊಫೈಲ್ ಫೋಮ್ ಹಾಕಿರ್ತೀವಿ, ಏರ್ ಪಾಸ್ ಆಗುತ್ತೆ.
ಹಾ,
ಸೊ ಇದರಲ್ಲಿ ಬ್ರೀದಬಲ್ ಕಾಯರ್ ಇರುತ್ತೆ ಸರ್. ಇದು ಈ ಕಾಯರ್ ಬಂದ್ಬಿಟ್ಟು, ಹೌದು, ಕಾಯರ್ ಬಂದ್ಬಿಟ್ಟು ಲೇಯರ್ ಲೇಯರ್ ಆಗಿರುತ್ತೆ.
ಓಹೋ, ಇದ್ರಲ್ಲಿ ಇಲ್ಲಿನ ಗಾಳಿ ಗಾಳಿ ಇದು ಮಾಡುತ್ತಲ್ವಾ ಇದನ್ನ? ಹಾ,
ಸೊ ಇದರಿಂದ ಏರ್ ಆಚೆ ಹೋಗುತ್ತೆ, ಸೈಡ್ ಇಂದಾನು ಬರುತ್ತೆ, ಕೆಳಗಡೆಯಿಂದಾನೇ ಬರಬೇಕು ಅಂತ.
ಓಹೋ, ಸೈಡ್ ಇಂದಾನು ಬರುತ್ತೆ, ಕೆಳಗಡೆಯಿಂದ ಬರುತ್ತೆ, ಸೈಡ್ ಇಂದಾನು ಬರುತ್ತೆ ಅಂತ ಎಲ್ಲಾ ನಾಲ್ಕು ಕಡೆಯಿಂದನಲ್ವಾ?
ಹೌದು, ಇಲ್ಲಿ ಮೇಲ್ಗಡೆಯಿಂದ ಏರ್ ಪಾಸ್ ಆಗಿ ಸೊ ಕೆಳಗಡೆ ಹೋಗ್ಬೇಕು ಅಂತಾನೆ ಏನಿಲ್ಲ.
ಹ್ಮ್ ಹ್ಮ್
ಸೊ ನಮ್ ನೀಂದವರು ಎಲ್ಲಾ ತರದ ಹೇಗೆ ಒಂದು ಮ್ಯಾಟ್ರೆಸ್ ಅಲ್ಲಿ ಏರ್ ಫ್ಲೋ ಆಗ್ಬೇಕು ಎಲ್ಲಾ ತರನು ಆಪ್ಷನ್ ಇಟ್ಟಿದ್ದಾರೆ, ಕೆಳಗಡೆಯಿಂದ ಸೈಡ್ ಇಂದ.
ಹ್ಮ್ ಹ್ಮ್ ಹ್ಮ್
ಸೊ ಎಲ್ಲಾ ತರನು ಆಪ್ಷನ್ ಇದೆ ಸರ್ ಇದ್ರಲ್ಲಿ.
ಆರಾಮಾಗಿ ನಿದ್ದೆ ಮಾಡ್ಬೋದು ಅಲ್ವಾ?
ಆರಾಮಾಗಿ ಏಟ್ ರಿಂದ ನೈನ್ ಅವರ್ಸ್ ನಿದ್ದೆ ಮಾಡ್ಬೋದು ಸರ್.
ಯಾವ ತರ ಏರ್ ಬರುತ್ತೆ ಅಂತ ಹೇಳಿ ಟೆಸ್ಟ್ ಮಾಡಿ ತೋರ್ಸಕ್ ಆಗುತ್ತಾ?
ಖಂಡಿತವಾಗ್ಲೂ ತೋರಿಸ್ತೀನಿ ಬನ್ನಿ ಸರ್.
ಓಕೆ
ಸರ್ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದು ಬಂದ್ಬಿಟ್ಟು ನಾರ್ಮಲ್ ಮ್ಯಾಟ್ರೆಸ್.
ಓಕೆ ಓಕೆ, ಹೋಲ್ ಏನಿರಲ್ಲ ಅದರಲ್ಲಿ?
ಸೊ ಇವಾಗ ಹೋಲ್ಸ್ ಏನೂ ಇರೋದಿಲ್ಲ.
ಹಾ, ಓಕೆ, ಹೋಲ್ ಇಲ್ಲ ಏನಿಲ್ಲ.
ಬೇಕಾದ್ರೆ ಇಲ್ಲಿ ನೋಡಿ ಸರ್, ಏನು ಹೋಲ್ಸ್ ಇಲ್ಲ.
ಹಾ,
ಎಕ್ಸಿಸ್ಟಿಂಗ್ ಮಾರ್ಕೆಟ್ ಅಲ್ಲಿ ಇರೋ ಅಂತ ಮ್ಯಾಟ್ರೆಸ್ ಇದೆ ಇವಾಗ.
ಓಕೆ
ಸೊ ಇದ್ರಲ್ಲಿ ನೀವು ಕಾಣ್ಬೋದು, ಇಲ್ಲಿ ಮೇಲ್ಗಡೆ ಬಬಲ್ಸ್ ಇದೆ.
ಓಕೆ,
ಸೊ ನೋಡಿ, ನಿಮ್ಗೆ ಯಾವುದೇ ರೀತಿಯ ಬ್ರೀದಬಲ್ ಇಲ್ಲ ಇದ್ರಲ್ಲಿ, ಗಾಳಿ ಬರ್ತಾ ಇಲ್ಲ.
ಓಹೋ, ಏನ್ ಗಾಳಿ ಬರ್ತಾ ಇಲ್ಲ ಅದರಲ್ಲಿ. ಓಕೆ,
ಸೊ ಇದು ನಮ್ದು drilled air cool technology.
Drill already ಹೋಲ್ಗಳು ಇದಾವೆ ಸರ್.
ಹಾ, ಹೋಲ್ಸ್ ಇದೆ
ಈ ಹೋಲ್ ಒಂದ್ ಹೋಲ್ ಇದೆ ಅಂದ್ರೆ ಇಲ್ಲಿವರೆಗೆ ಇದೆ ಅಲ್ವಾ, ಕೆಳಗಡೆವರೆಗೆ?
ಫುಲ್ ಟಾಪ್. ಏನ್ ಸ್ಯಾಂಡ್ವಿಚ್ ತರ ಮಾಡ ಇದು ಇದಿದೆ, ಅಷ್ಟಕ್ಕೂ ಹೋಲ್ಸ್ ಇರುತ್ತೆ ಸರ್.
ಹಾ, ಓಕೆ, ಹಾಕಿ ನೋಡಿ ಸರ್, ಇಲ್ಲಿಗೆ ತಂಬರಿ ಅದನ್ನ.
ಇಲ್ಲಿ ನೋಡಿ ಸರ್, ನೀವು ರಿಯಲಿ ಆಗಿ ನೋಡ್ಬೋದು ಸರ್
ಹಾ ಹಾ, ರಿಯಲ್ ಆಗಲ್ವಾ? ಅಂದ್ರೆ ಕೆಳಗಡೆಯಿಂದ ಆಗ್ಲಿ ಸೈಡ್ ಇಂದ ಆಗ್ಲಿ ಹೆಂಗ್ ಹೆಂಗ್ ಗಾಳಿ ಬರುತ್ತೆ ಅಲ್ಲೆಲ್ಲಿವರೆಗೂ ಆರಾಮಾಗಿ ನಿದ್ದೆ ಮಾಡ್ಬೋದು ಒಬ್ಬ ವ್ಯಕ್ತಿ, ಆಯಾಸ ಇಲ್ಲಾರ್ದೆ ನಿದ್ದೆ ಮಾಡ್ಬೋದು ಅಲ್ವಾ?
ಯಾವ ತರ ಬರುತ್ತೆ, ಆರಾಮಾಗಿ ನಿದ್ದೆ ಮಾಡ್ಬೋದು ಒಬ್ಬ ವ್ಯಕ್ತಿ. ಹೌದು ಸರ್,
ಅಂದ್ರೆ ಅವ್ರಿಗೆ ಗಾಳಿ ನೀಟಾಗಿ ಸಿಗುತ್ತೆ ಅನ್ನಂಗ್ ಆಯ್ತು ಎಲ್ಲ ಆಂಗಲ್ ಇಂದ ಅಲ್ವಾ ಮಲ್ಕೊಂಡಾಗ.
ಹೌದು ಹೌದು ಸರ್.
ಓಕೆ, ಅದೇ ಇನ್ನೊಂದ್ಸಲ ಆ ಕಡೆ ತೋರಿಸಿ ಸರ್, ಗೊತ್ತಾಗುತ್ತೆ ನೋಡಿ, ಲೈವ್ ಆಗಿ ನೋಡಿ ವೀಕ್ಷಕರಿಗೆ ಕಾಣ್ತಿದೆ.
ನೋಡಿ ಸರ್,
ಯಾಕಂದ್ರೆ ಅಲ್ಲಿ ಹೋಲ್ ಇಲ್ಲ ಏನಿಲ್ಲ, ಅಲ್ಲಿ ನೋಡಿ ಏನ್ ಗಾಳಿನೇ ಇಲ್ಲ ಅಂತ ಅರ್ಥ. ಅಂತಂದ್ರೆ ತುಂಬಾ ಒಂದ್ ಇದಾಗುತ್ತೆ ಅಲ್ವಾ, ಹ್ಯಾಪಿಯಾಗಿ ನಿದ್ದೆ ಮಾಡ್ಬೋದಲ್ವಾ? Great sir, great. ಇಲ್ಲೇ ನೀವು ಮೆನ್ಷನ್ ಮಾಡಿಬಿಟ್ಟಿದ್ರೆ ಡ್ರಿಲ್ ಏರ್ mattress ಅಂತ ಹೇಳಿ test ಮಾಡಿಗೆಶೆ ತೋರ್ಸೋದು.
ಇಲ್ಲೇ ನೋಡಿ ಸರ್, Drilled air cool mattress air flow test. So ಪ್ರತಿಯೊಬ್ರು ಕಸ್ಟಮರ್ ಇಲ್ಲಿ ಬಂದಾಗ ಈ ಏರ್ ಫ್ಲೋ ಟೆಸ್ಟಿಂಗ್ ಮಿಷಿನ್ ತೋರ್ಸೇ ತೋರಿಸ್ತೀವಿ.
ಹಾ ಅಲ್ವಾ?
ಸೊ ಅದಕ್ಕೋಸ್ಕರನೇ ಏರ್ ಫ್ಲೋ ಟೆಸ್ಟಿಂಗ್ ಮಿಷಿನ್, ಅದೇ ನೇಕೆಡ್ ಮಿನೇಚರ್ಸ್ ಎಲ್ಲ ಇಟ್ಟಿರೋದು. ಇವಾಗ ಜಸ್ಟ್ ಮ್ಯಾಟ್ರೆಸ್ ತೋರಿಸ್ಬಿಟ್ಟು ಹೇಳ್ಬೋದು ಸರ್, ಇದ್ರಲ್ಲಿ ಅರ್ಥ ಆಗೋದಿಲ್ಲ, ಸೊ ಪ್ರಾಕ್ಟಿಕಲ್ ಆಗಿ ತೋರ್ಸೋಣ ಅಂತ.
ಅದು ಅರ್ಥ ಆಗಲ್ಲ ಜನರಿಗೆ.
ಪ್ರಾಕ್ಟಿಕಲ್ ಆಗಿ ತೋರಿಸ್ಬೇಕು ಅಂತಂದ್ರೆ ಮ್ಯಾಟ್ರೆಸ್ ಕೂಡ ಇದೆ ಸರ್.
ಮ್ಯಾಟ್ರಸ್ ಇದೆ ಏನ್ ಸರ್ ಇದ್ರಲ್ಲಿ ಏನ್ ತೋರಿಸ್ತಾರೆ ಪ್ರಾಕ್ಟಿಕಲ್ ಆಗಿ
ಹೌದು ಸರ್, ಅದ್ರ ಮೇಲ್ಗಡೆ ನೀವು ಬೇಕಾದ್ರೆ ಹತ್ಬಿಟ್ಟು ಫೀಲ್ ಮಾಡಿ ನೋಡ್ಬೋದು.
ತೋರಿಸಿ ಸರ್ ನೀವು ಒಂದ್ಸರಿ, ಗೊತ್ತಾಗುತ್ತೆ ನಮ್ಮ ವೀಕ್ಷಕರಿಗೆ, ಕರ್ನಾಟಕ ಜನರಿಗೆ. ಓಕೆ, ಯಾವ ತರ ಅಂತ ಹೇಳಿ ಎಲ್ಲ ವೀಕ್ಷಕರೇ. ಹೋಲ್ ಹೋಲ್ ಇದೆ ನೋಡಿ. ಓ ಏನ್ ಸರ್ ಎಷ್ಟು ಮೆತ್ತಗಿದೆ, ಮಲ್ಕೊಂಡ್ರೆ ಹಂಗೆ ಸ್ವರ್ಗನೇ ಅಲ್ವಾ?
ನೋಡಿ ಸರ್ ಯಾವ ತರ ಹೋಗ್ತಿದೆ ಇದು.
ಓ ಹೋ ಹೋ ಫೀಲ್ ಮಾಡಿದ್ದಾರೆ.
ನಾನಲ್ಲ, ಕಸ್ಟಮರ್ ಕೂಡ ಇದ್ರ ಮೇಲೆ ಹತ್ತಿ ಫೀಲ್ ಮಾಡಿ ನೋಡ್ಬೋದು. ಬೇಕಿದ್ರೆ ನೀವು ಫೀಲ್ ಮಾಡ್ಬೋದು.
ಓಕೆ, ನಾವು ಫೀಲ್ ಮಾಡ್ಬೋದಲ್ವಾ, ಹತ್ಬೋದಲ್ವಾ?
ಹೌದು, ಹತ್ತಿ ಹತ್ತಿ.
ನೋಡಿ ವೀಕ್ಷಕರೇ, ಓ ನೋಡಿ ವೀಕ್ಷಕರೇ, ನಾನೇ ಹತ್ತಿಗೆಸಿ ಫೀಲ್ ಮಾಡ್ತಾ ಇದೀನಿ. ಮಲ್ಕೊಂಡ್ರೆ ಅಂತೂ ನಿಮ್ಗೆ ಐದ್ ನಿಮಿಷದಲ್ಲಿ ನಿದ್ದೆಗೆ ಜಾರ್ತಾರಲ್ವಾ? ನೋಡಿ ನೋಡಿ ಸ್ವಲ್ಪ ಇಟ್ರೆ ಸಾಕು ನೋಡಿ, ಕಾಲ್ ನೋಡಿ ಯಾವ ತರ ಅಂತೇಳಿ. ಓಕೆ ಸರ್, ಇನ್ನೇ ಸರ್ ತೋರಿಸಿ, ಗೊತ್ತಾಗುತ್ತೆ ವೀಕ್ಷಕರಿಗೆ.
ಓಕೆ, ನೋಡಿ ತೋರಿಸ್ತೀನಿ ಸರ್.
ಸ್ವಲ್ಪ ನೀವು ನೋಡಿ ಸಾರ್ ಸಾರೇ ತೋರಿಸ್ತಾ ಇದ್ದಾರೆ, ಸ್ವಲ್ಪ ನೋಡಿ ಪ್ರೆಸ್ ಮಾಡಿದ್ರೆ ಸಾಕು ನೋಡಿ ಈಗ ಯಾವ ತರ ಇದೆ ಅಂತ ಹೇಳಿ ಅಲ್ವಾ? ನೀವು ಮಾತಾಡಿ ಹೆಂಗೆ ನೀವು
ಇವಾಗ ಜಸ್ಟ್ ನನ್ನ ಕಾಲು ಇಡ್ತಾ ಇದ್ದಾಗ ಹೇಗ್ ಸಾಫ್ಟ್ ಆಗಿ ಬರುತ್ತೆ, ಹೇಗ್ ಬ್ರೀದಬಿಲಿಟಿ ಇರುತ್ತೆ.
ಅಲ್ವಾ?
ಸೊ ಈ ತರ ಒಂದ್ ಒಂದು ಗಾಳಿ ಬರುತ್ತೆ ಸರ್.
ಸ್ವಲ್ಪ ಗಾಳಿ ಬಂದಂಗ ಅನ್ಸುತ್ತಲ್ವಾ?
ಒಂದ್ ಕಾಲ್ ಇಟ್ರೆ ಅದಕ್ಕೆ ಸ್ವಲ್ಪ ಪಕ್ಕದ ಪಕ್ಕದ ಹೋಲ್ಸ್ ಎಲ್ಲ ಇಂದ.
ಓಕೆ, ನಾನು ಇಟ್ ನೋಡ್ಲಾ ಒಂದ್ಸರ್ತಿ? ಓಕೆ ನೋಡಿ ವೀಕ್ಷಕರು ನೋಡಿ ಕಾಣ್ತಿದೆ, ನಾನು ಲೈವ್ ಆಗಿ ನಿಮ್ಗೆ ತೋರಿಸ್ತಾ ಇದ್ದೀನಿ.
ಹಾ, ಹಿಟ್ ನೋಡಿ ಸರ್.
ಸರ್ ಹೆಂಗ್ ತೋರಿಸ್ತಾ ಇದ್ರೆ ಅದೇ ತರ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಈ ತರ ಆರಾಮಾಗಿ ಏನಂತಂದ್ರೆ ತುಂಬಾ ಒಂದು ಇದು ಅನ್ಸುತ್ತೆ. ನಾನು ಸುಮಾರು ಸಲ ಮ್ಯಾಟ್ರಸ್ ಅಲ್ಲಿ ನೋಡಿದೀನಿ, ಬ್ರಾಂಡ್ಸ್ ಎಲ್ಲ ನೋಡಿ ಒಂಥರ ಡಿಫ್ರೆಂಟ್ ಇದೆ ಇದನ್ನ. ಸೊ ಪೇಟೆಂಟ್ ಡಿಸೈನ್ ಅಂತ ಹೇಳಿದಾರೆ, ಇಡೀ ಕರ್ನಾಟಕದ ನಂಬರ್ ಒನ್ ಬ್ರಾಂಡ್ ಅಂತ ಹೇಳ್ಬೋದು ಇದನ್ನ. Drill air cool technology mattress ಅಂತ ಹೇಳಿದ್ರೆ ನಿನ್ ಮ್ಯಾಟ್ರಸ್ ಕಂಪ್ನಿದು. ಸರ್ ಇದನ್ನ ಯಾವ ತರ ಬೆನಿಫಿಟ್ ಇದೆ ಮತ್ತೆ ಯಾವ್ಯಾವ ಏಜ್ ದವರೆಲ್ಲ ಬಳಸಬಹುದು ಸರ್ ಇದನ್ನ ಮಲ್ಕೊಳಕ್ಕೆ?
ಸರ್, ಇದು ಯಾವ ತರ ಬೆನಿಫಿಟ್ ಅಂತ ಇದೆ ಅಂದ್ರೆ ಇದ್ರಲ್ಲಿ ಹೋಲ್ಸಲ್ಲೇ ಗೊತ್ತಾಗುತ್ತೆ sir.
ಹಾ ಹೌದು,
Really cool mattress, best breathable mattress ಅಂತ ಹೇಳಿ. ಸೊ ಒಂದು ಅಡ್ವಾಂಟೇಜ್ ಏನಂತ ಅಂದ್ರೆ ಇದರಲ್ಲಿ ಹೀಟ್ ಬರೋದಾಗ್ಲಿ, ಸ್ವೆಟ್ಟಿಂಗ್ ಇಶ್ಯೂಸ್ ಆಗ್ಲಿ ಅಷ್ಟು ಈಸಿಯಾಗಿ ಆಗೋದಿಲ್ಲ.
ಓಕೆ, ಹಾ Okay okay
Best breathable mattress sir ಇದು. So ನಾವು ಬಾಯಲ್ಲಿ ಹೇಳೋಕ್ಕಿಂತ ಪ್ರಾಕ್ಟಿಕಲ್ ಆಗಿ ಪ್ರೂವ್ ಆಗಿದೆ. ಸುಮ್ಮನೆ ಈ ತರ ಏನೋ ಹೋಲ್ಸ್ ಮಾಡಿಬಿಟ್ಟು ನಾವು ಮಾರ್ಕೆಟಿಗೆ ಬಿಟ್ಟಿಲ್ಲ, ರಿಯಲಿ ಪ್ರಾಕ್ಟಿಕಲ್ ಆಗಿ ಪ್ರೂವ್ ಮಾಡಿ ಆಮೇಲೆ ಬಿಟ್ಟಿರೋದು. ಇನ್ನೊಂದು ಯಾವ ಏಜ್ ಅವರು ಯೂಸ್ ಮಾಡ್ಬೋದು ಅಂದ್ರೆ ಎಲ್ಲಾ ತರ ಏಜ್ ಅವರು ಯೂಸ್ ಮಾಡ್ಬೋದು ಸರ್.
ಅಲ್ವಾ?
ನಮ್ಮ ಹತ್ರ ಒಂದ್ ಮಾಡೆಲ್ ಅಲ್ಲ, ಒಂದ್ ಏಳು ಮಾಡೆಲ್ಸ್ ಇದೆ.
ಹ್ಮ್ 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 ಓಕೆ
ಸೊ ಒಂದೊಂದು ಒಂದೊಂದ್ ತರ ಡಿಫರೆನ್ಸ್ ಮಾಡೆಲ್ ಇದೆ.
ಓಕೆ ವೆರೈಟೀಸ್ ಎಲ್ಲ ಇಟ್ಬಿಟ್ಟಿದ್ದಾರೆ ಸರ್ ನಿಮ್ ನೀನ್ ಮ್ಯಾಟ್ರಸ್ ಕಡೆಯಿಂದ.
ಬನ್ನಿ ಸರ್, ಅದನ್ನು ಬೇಕಾದ್ರೆ ಎಕ್ಸ್ಪ್ಲೈನ್ ಮಾಡ್ತೀನಿ
ಸೊ ಯಾವ್ಯಾವ ವೆರೈಟೀಸ್ ಯಾವ ತರ ಬೆನಿಫಿಟ್ ಇದೆ ಒಂದೊಂದಾಗಿ ತಿಳಿಸ್ಕೊಡಿ ಸರ್.
ಸರ್. ಬೆನಿಫಿಟ್ ಅಂತ ಅಂದ್ರೆ ಇಲ್ಲಿ ನೋಡಿ ಸರ್, ನೀವು ಇದು ಯಾವ ತರ ಯಾವ ತರ ಆಕ್ಷನ್ ಇದೆ ಅಂತ ಇಲ್ಲಿ ನೀವು ಇಲ್ಲಿ ನೋಡ್ಬೋದು.
ಓಕೆ
ಇದು ಬಂದ್ಬಿಟ್ಟು ಆರ್ಥೋಪೆಡಿಕ್ ಟೈಪ್ ಅಂತ ಹೇಳ್ತೀವಿ ಸರ್ ನಾವಿದು.
Okay hmm hmm hmm
So aged person, back pain, spinal problem ಆ ಥರ ಎಲ್ಲ ಇರೋರು ಇದನ್ನ ಆರಾಮಾಗಿ ಯೂಸ್ ಮಾಡ್ಬೋದು ಸರ್. ಚೆನ್ನಾಗಿರುತ್ತೆ ಅವರಿಗೆ.
ಏಜ್ ಆದ್ರೆ ಸ್ವಲ್ಪ ಜಾಸ್ತಿ ಬೆನಿಫಿಟ್ ಅನ್ಕೊಂತೀನಿ ಅಲ್ವಾ?
ಹೌದು ಸರ್, ಇದು ಜಾಸ್ತಿ ಬೆನಿಫಿಟ್ ಏಜ್ ಆದವ್ರಿಗೆ ಅಂತ ಅಲ್ಲ, ಬ್ಯಾಕ್ ಪೈನ್ ಇಶ್ಯೂ ಇರುತ್ತಲ್ಲ, ಸೊ ಅದು ಚೆನ್ನಾಗಿ ಕೆಲಸ ಮಾಡುತ್ತೆ ಸರ್ ಇದು.
ಹಾ ಹಾ ಓಕೆ, ಅಂದ್ರೆ ಬ್ಯಾಕ್ ಪೇನ್ ಆಗಿರ್ಬೋದು, ಮಲ್ಕೊಳ್ಳುವಾಗ ನೋವಾಗುತ್ತೆ, ಮೈಕೈ ನೋವು ಅಂತ ಇರ್ತಾರೆ ಅಂತವ್ರಿಗೆಲ್ಲ ತುಂಬಾ ಇದಂತ ಅಂತೀರಲ್ವಾ?
ಹೌದು ಹೌದು ಹೌದು. ಇದು ಬಂದ್ಬಿಟ್ಟು ಇದ್ರಲ್ಲಿ ಒಂದು ಅಡ್ವಾಂಟೇಜ್ ಏನಂತ ಅಂದ್ರೆ ಇದ್ರಲ್ಲಿ ನ್ಯಾಚುರಲ್ ಲೇಟೆಕ್ಸ್ ಬರುತ್ತೆ ಸರ್. ನೀವು ಇಲ್ಲಿ ನೋಡ್ಬೋದು, ಇಲ್ಲಿ
ಓಕೆ Natural.
Natural latex.
Okay okay P U foam ಅಲ್ಲ.
So ಇದು ಬಂದು ಪಿ ಯು ಫೋಮ್ ಅಲ್ಲ, ಪಿ ಯು ಫೋಮ್ ಅಲ್ಲ, ಈ ರಬ್ಬರ್ದು ಮರ ಬರುತ್ತಲ್ಲ ಸರ್, ಅದರಿಂದ ಹಾಲು ತೆಗೆದು ನ್ಯಾಚುರಲ್ ಲೇಟೆಕ್ಸ್ ಆಗಿ ಮಾಡಿರ್ತೀವಿ.
ಓಹೋ, ರಬ್ಬರ್ ಮರದ ಹಾಲ್ ತೆಗೆದು.
ಸೊ ರಬ್ಬರ್ ನ್ಯಾಚುರಲ್, ಹೌದು, ನ್ಯಾಚುರಲ್ ಇರುತ್ತೆ ಇದು.
ಓಕೆ
ಸೊ ಫ್ಯಾಬ್ರಿಕ್ಕು ಅಷ್ಟೇನೆ ಸರ್, ನೀವು ಇಲ್ಲಿ ನೋಡ್ಬೋದು, ಇದು ಕೂಡ ಬ್ರೀದಬಲ್ ಫ್ಯಾಬ್ರಿಕೇ ಇರುತ್ತೆ.
ಓಕೆ ಅಲ್ವಾ?
ಸೊ ಈ ಲೇಟೆಕ್ಸ್ಗೆ ನಾವು ಹೋಲ್ಸ್ ಮಾಡಿರೋದಿಲ್ಲ, ಲೇಟೆಕ್ಸ್ ಅಲ್ಲೇನೆ ಇದು ಪಿನ್ಕೋರ್ ಹೋಲ್ ಅಂತ ಹೇಳ್ತೀವಿ.
ಓಕೆ,
ಸೊ ಇದರಲ್ಲಿ ಪಿನ್ಕೋರ್ ಹೋಲ್ ಬರುತ್ತೆ, ಇನ್ ಮಿಕ್ಕಿದ ಕೆಳಗಡೆ ಏನಿದೆ ಈ ತರ ನಾವು ಹೋಲ್ಸ್ ಮಾಡಿರ್ತೀವಿ.
ನೀವು ಹೋಲ್ ಮಾಡಿರ್ತೀರಿ.
ಹೌದು.
ಓಕೆ,
ಸೊ ಇದು ಕೂಡ ಬೆಸ್ಟ್ ಬ್ರೀದಬಲ್ ಮ್ಯಾಟ್ರೆಸ್.
ಬೆಸ್ಟ್ ಅಲ್ವಾ?
ಇದಕ್ಕೆ ಬ್ಯಾಂಬೋ ಫ್ಯಾಬ್ರಿಕ್ ಯೂಸ್ ಮಾಡಿರ್ತೀವಿ, ಇದು ಕೂಡ ಬ್ರೀದಬಲ್ ಫ್ಯಾಬ್ರಿಕ್ ಬರುತ್ತೆ.
ಓಕೆ, ಏನ್ ತೊಂದ್ರೆ ಇಲ್ಲ.
ಎಲ್ಲಾ ಸೈಜಸ್ ಸಿಗುತ್ತೆ ಸರ್, ಒಂದೇ ಸೈಜ್ ಅಲ್ಲ, ಆಡ್ ಸೈಜು, ಕಸ್ಟಮ್ ಸೈಜು, ಸೊ ಯಾವ ಸೈಜ್ ಇದ್ರೂ ನಾವು ಮಾಡ್ಕೊಡ್ತೀವಿ.
ಹಾ ಹಾ ಹಾ
ಇದ್ರಲ್ಲಿ ಸಿಕ್ಸ್ ಇಂಚು ಏಯ್ಟ್ ಇಂಚು ಬರುತ್ತೆ.
ಓಕೆ,
ಸೊ ಕಸ್ಟಮರ್ ರಿಕ್ವೈರ್ಮೆಂಟ್ ಹೆಂಗಿರುತ್ತೆ ಆ ಥರ ನಾವು ಮಾಡ್ಕೊಡ್ತೀವಿ.
ಹ್ಮ್ ಮಾಡ್ಕೊಡಿ.
ಪ್ರೈಸ್ ಬಂದ್ಬಿಟ್ಟು ಎಲ್ಲ ಮಾರ್ಕೆಟಿಂಗ್ ಅಲ್ಲಿ ಏನಿದೆ ಎಲ್ಲ ಕಾಂಪಿಟೆಂಟ್ ಪ್ರೈಸ್ ಇದೆ, ಏನು ಹೈ ಪ್ರೈಸ್ ಏನಿಲ್ಲ. ಸಿಂಗಲ್ ಕಾರ್ಡ್ದೆಲ್ಲ five thousand five four hundred ಇಂದ double cot.
ಹಾ
So customer custom size ಪ್ರಕಾರ ಪ್ರೈಸ್ ಇರುತ್ತೆ.
ಹ್ಮ್
Up to forty to fifty thousand ವರೆಗೂ ಮ್ಯಾಟ್ರಸ್ ಸಿಗುತ್ತೆ ಸರ್.
ಓಕೆ, ಅವ್ರು ಯಾವ ತರ ಕೇಳ್ತಾರೆ, ಸಿಂಗಲ್ ಅಲ್ಲಿ ಡಬಲ್ ಅಲ್ಲಿ ಇಷ್ಟು ಇಂಚು ಫೋಮ್ ಬೇಕು, ಅದ್ರ ತಕ್ಕಂತೆ ಎಲ್ಲ ರಿಕ್ವೈರ್ಮೆಂಟ್ ತಕ್ಕಂತೆ ಇರುತ್ತೆ ಅಲ್ವಾ?
ಯಾವ ಥರ ಕೇ ಹೌದು, ಅದ್ರ ತಕ್ಕನಾಗೆ ಪ್ರೈಸ್ ಇರುತ್ತೆ ಸರ್. ಹೌದು, ಕ್ವಾಲಿಟಿಗೆ ಏನು ಕಾಂಪ್ರಮೈಸ್ ಇಲ್ಲ ಸರ್.
ಓಕೆ, ಕ್ವಾಲಿಟಿಗೆ ಏನ್ ಕಾಂಪ್ರಮೈಸ್ ಇಲ್ಲ ಅವ್ರಿಗೆ ಅಲ್ವಾ?
ಇಲ್ಲ ಬೇಕೆ ಸರ್, ಎಂಟರಿಂದ ಹತ್ತು ವರ್ಷ ವ್ಯಾರಂಟಿ ಇದೆ ಸರ್.
ಓಕೆ, ಎಷ್ಟು ವರ್ಷವರೆಗೂ ಬಾಳಿಕೆ ಬರ್ಬೋದು ಸರ್ ಎಲ್ಲ? ಎಂಟರಿಂದ ಹತ್ತು ವರ್ಷವರೆಗೂ ಏನ್ ತೊಂದರೆ ಇಲ್ಲ ಅಲ್ವಾ?
ಹೌದು ಸರ್, ಏನ್ ತೊಂದರೆ ಇಲ್ಲ, ಆರಾಮಾಗಿರ್ಬೋದು ಸರ್.
ಆರಾಮಾಗಿ ಯೂಸ್ ಮಾಡ್ಕೋಬಹುದು.
ಕಂಪನಿನೂ ಇಲ್ಲೇ ಇರುತ್ತೆ, ಎಲ್ಲೂ ಹೋಗಲ್ಲ.
ಹಾ,
ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ ಇಲ್ಲೇ ನೆಲಮಂಗ್ಲ ಹತ್ರ ಇದೆ.
ಕರ್ನಾಟಕದ ಬ್ರ್ಯಾಂಡ್
ಕಸ್ಟಮರ್ ಬೇಕಿದ್ರೆ ಕಣ್ ಮುಂದೆನೆ ಮ್ಯಾಟ್ರಸ್ ಮಾಡ್ಕೊಡ್ತೀವಿ ಸರ್. ಆ ತರನೂ ಒಂದು ಪ್ರೊಸೀಜರ್ ಇದೆ, ಕಣ್ ಮುಂದೆನೆ ಮಾಡ್ಕೊಡ್ತೀವಿ
ಕಣ್ ಮುಂದೆನೆ ಮಾಡಿಕೊಡ್ತಾರೆ. ಅಂದ್ರೆ ಯಾವ ತರ ಸರ್ ಅಂದ್ರೆ ಅವ್ರಿಗೆ ಕಣ್ ಮುಂದೆನೆ ಅಂದ್ರೆ?
ಸರ್. ಪ್ರಾಡಕ್ಟ್ ಇಲ್ಲೇ ನಮ್ದು ನೆಲಮಂಗ್ಲ ಹತ್ರನೇ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ ಇದೆ.
ಓಕೆ,
ಸೊ ಕಸ್ಟಮರ್ ನಮ್ ಕಣ್ ಮುಂದೆನೆ ಮಾಡ್ಕೊಡಿ ಅಂತಂದ್ರೆ ಕಸ್ಟಮರ್ ಹೋಗಿ ಅಲ್ಲಿ ನಿಂತ್ಕೊಂಡು ಅಲ್ಲೇ ನಿಂತ್ಕೊಂಡು ಮಾಡಿಸ್ಕೊಂಡು ತಗೊಂಡು ಹೋಗ್ಬೋದು. ಆ ತರ ಆಪ್ಷನ್ ಇರುತ್ತೆ, ಏನ್ ಪ್ರಾಬ್ಲಮ್ ಇಲ್ಲ.
ಏನ್ ತೊಂದರೆ ಇಲ್ಲ. ಓಕೆ
ಆ ತರ ಒಂದು ಆಪ್ಷನ್ ಇದೆ ನಮ್ಮಲ್ಲಿ.
Okay
Next memory foam mattress ಇದೆ ಸರ್.
ಓಕೆ, ಯಾವ ತರ sir memory foam ಇದೆ?
So memory foam ಅಂದ್ರೆ ಸ್ವಲ್ಪ ಲಕ್ಸುರಿ ಫೀಲ್ ಕೊಡುತ್ತೆ ಸರ್, ಸಾಫ್ಟ್ನೆಸ್ ಜಾಸ್ತಿ ಬರುತ್ತೆ. ಸೊ ಯಾವ ತರ ವರ್ಕ್ ಆಗುತ್ತೆ ಅಂತಂದ್ರೆ ಇಲ್ಲಿ ಬನ್ನಿ ಸರ್.
ಓಕೆ ಓಕೆ
ಇಲ್ಲಿ ಕಾಯರು ರೀಬೌಂಡೆಡ್, ಕಾಯರು ರೀಬೌಂಡೆಡ್ ಬರುತ್ತೆ ಸರ್. ಟಾಪ್ ಅಲ್ಲಿ P U foam, memory foam ಬರುತ್ತೆ. ಇದು ತ್ರೀ ಇಂಚ್ ಅಷ್ಟೇನೆ ಸಾಫ್ಟ್ ಇರುತ್ತೆ, ಕೆಳಗಡೆ ಹಾರ್ಡ್ ಸರ್ಫೇಸ್ ಇರುತ್ತೆ.
ಓಕೆ ಹ್ಮ್ ಹ್ಮ್ ಓಕೆ
ಸೊ ಎಷ್ಟೇ ವೆಯ್ಟ್ ಇರೋರು ಮಲಗಿದ್ರು ಈ ತ್ರೀ ಇಂಚ್ ಒಳಗಡೆ ಹೋಗಿ ಮತ್ತೆ ಇಲ್ಲಿ ಹಾರ್ಡ್ ಸರ್ಫೇಸ್ ಬರುತ್ತಲ್ಲ, ಅದು ಬ್ಯಾಕಿಗೆ ಇದು ಕೂಡ ಸಪೋರ್ಟ್ ಮಾಡುತ್ತೆ.
ಹ್ಮ್ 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 ಓಕೆ
ಇದು ಕೂಡ ಆರ್ಥೋಪೆಡಿಕಲ್.
ಹೋ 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 ಇದನ್ನು ಆರ್ಥೋಪೆಡಿಕಲ್ ಅಲ್ವಾ? ಕುಂತ್ಕೊಂಡು ತೋರಿಸಿ ಸರ್ ಯಾವ ತರ ಬರುತ್ತೆ ಅಂತ ಹೇಳಿ ಫೀಲ್ ಇದು ಗೊತ್ತಾಗುತ್ತೆ.
ಹೌದು ಸರ್, ನೋಡಿ ಸರ್ ಇಲ್ಲಿ ಯಾವ ತರ ಫೀಲ್ ಇಲ್ಲಿ ನೋಡಿ ಸರ್.
ಓಕೆ
ನಾವು ಎಷ್ಟೇ ಇದು ಒಳಗಡೆ ಹೋದ್ರು ನಿಧಾನಕ್ಕೆ ಅದೇ ಶೇಪಿಂಗ್ ಮತ್ತೆ ಬರುತ್ತೆ.
ಓಕೆ, ಅದೇ ಶೇಪಿಂಗ್ ಬರ್ತದೆ.
ಸೊ ನೀವು ನೋಡ್ಬೋದು ಇಲ್ಲಿ.
ಓಕೆ, ಹೋ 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 ಈ ತರ ಇರುತ್ತೆ. ಹೋ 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 ಇದ್ರಲ್ಲಿ ಎಲ್ಲ ಯಾವ ತರ ಬೇಕು ಅವ್ರಿಗೆ ಎಲ್ಲ ಇದ್ರಲ್ಲಿ ಸಿಗುತ್ತೆ ಅಲ್ವಾ?
ಹೌದು ಸರ್, ಯಾವ ತರ ಈ sizes as per customer requirement ಪ್ರಕಾರ ಮಾಡ್ಕೊಡ್ತೀವಿ.
hmm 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 ಯಾವ ತರ ಅಂತಾರೆ ಆ ತರ ಎಲ್ಲ ಮಾಡ್ಕೊಡ್ತೀರಲ್ವಾ?
ಹೌದು.
ಓಕೆ
ಒಂದು ಸ್ಪ್ರಿಂಗ್ ಮ್ಯಾಟ್ರಸ್ ಅಂತ ಹೇಳಿ, ಇದು ಫುಲ್ ಲಕ್ಸುರಿಯಾಗಿ ಫೀಲ್ ಕೊಡುತ್ತೆ ಸರ್.
ಓಕೆ ಹ್ಮ್
ಎಷ್ಟು ಸಾಫ್ಟ್ ಬರುತ್ತೆ ಅಂದ್ರೆ ನೀವು ಇಲ್ಲಿ ನೋಡ್ಬೋದು ಸರ್.
ಹ್ಮ್ ಓಹೋ, ಒಳಗಡೆ ಹೋಗುತ್ತಲ್ವಾ?
ಇಲ್ಲಿ ಮಲ್ಕೊಂಡ್ರೆ ಹಾಗೆ ಒಳಗಡೆ ಹೋಗುತ್ತೆ. ಹೌದು sir,
Okay, super sir. Okay, ನಿದ್ದೆ ಒಳಗಡೆ ಹೋಗುತ್ತೆ.
ಇಲ್ಲಿ ನೋಡಿ, ನೀವು ಎಷ್ಟು ಪ್ರೆಸ್ ಮಾಡ್ತೀರೋ ಅಷ್ಟು ಒಳಗಡೆ ಹೋಗುತ್ತೆ.
ಎಷ್ಟು ಪ್ರೆಸ್ ಮಾಡಿದ್ರೆ ಅಷ್ಟು ಒಳಗಡೆ.
ಹೌದು ಹೌದು ಹೋಗುತ್ತೆ.
ಇನ್ನೊಂದ್ಸರಿ ಮಾಡಿ ಸರ್, ಗೊತ್ತಾಗುತ್ತೆ.
ಓಹೋ, ಎಷ್ಟು ಪ್ರೆಸ್ ಮಾಡಿದ್ರೆ ಅಷ್ಟು ಒಳಗಡೆ ಹೋಗುತ್ತೆ, ಅದೇ ಶೇಪಿಗೆ ಬರುತ್ತೆ.
ಹೌದು, ಮತ್ತೆ ನಿಧಾನಕ್ಕೆ ಅದೇ ಶೇಪಿಗೆ ಬರುತ್ತೆ. ಸೊ ಇದು ಬಂದು ಪಾಕೆಟ್ ಸ್ಪ್ರಿಂಗ್ ಯೂಸ್ ಮಾಡಿರ್ತೀವಿ ಇದಕ್ಕೆ.
Okay
Pocket spring with memory ಅಂತ ಹೇಳ್ತೀವಿ.
ಓಕೆ ಓಹೋ ಓ ಈ ತರ.
ಇಲ್ಲಿ ನೋಡ್ತಾ ಇರ್ಬೋದು. ಹಾ, ಇದು ಬಾಟಮ್ ಅಲ್ಲಿ ರೀಬೌಂಡೆಡ್ ಬರುತ್ತೆ, ಬೇಸಿಕ್ ಬರುತ್ತೆ, ಪಾಕೆಟ್ ಸ್ಪ್ರಿಂಗ್ ಬರುತ್ತೆ, ಟಾಪ್ ಅಲ್ಲಿ ಪಿ ಯು ಫೋಮು ಮತ್ತೆ ಮೆಮೊರಿ ಫೋಮ್ ಕ್ವಿಲ್ಟಿಂಗ್ ಅಂತ ಹೇಳ್ತೀವಿ.
ಹಾ ಓಕೆ, ಮೆಮೊರಿ ಫೋಮ್ನು ಬರುತ್ತೆ.
ಈ ಫ್ಯಾಬ್ರಿಕ್ಗೆ ಮೆಮೊರಿ ಫೋಮ್ ಕ್ವಿಲ್ಟಿಂಗ್ ಮಾಡಿರ್ತೀವಿ.
ಓಕೆ, ಓಹೋ,
ಸೊ ಇದರಿಂದ ಇನ್ನ ಲಕ್ಸುರಿ ಫೀಲ್ ಬರುತ್ತೆ ಸರ್ ನಿಮ್ಗೆ ಕಷ್ಟ.
ಅಲ್ವಾ?
ಹೌದು, ಬೇಗನೆ ನಿದ್ದೆಗೆ ಜಾರ್ಬೋದು.
ಮಲ್ಕೊಂಡ್ರೆ ಒಂದ್ ಸ್ವಲ್ಪ ಬೇಗನೆ ನಿದ್ದೆಗೆ ಜಾರ್ತಾನೆ ಮನುಷ್ಯ ಅಲ್ವಾ? ಸೊ ಇದ್ರಲ್ಲಿ ಎಲ್ಲಾ ಟೈಪ್ ಬರುತ್ತಲ್ವಾ?
ಹೌದು, ಎಲ್ಲ ಟೈಪು ಬರುತ್ತೆ ಸರ್. ಇದ್ರಲ್ಲಿ ಏಯ್ಟ್ ಇಂಚ್ ಬರುತ್ತೆ, ಸಿಕ್ಸ್ ಇಂಚ್ ಬರುತ್ತೆ, ಎಲ್ಲ ಕಸ್ಟಮ್ ಸೈಜ್ ಸರ್.
ಎಲ್ಲಾ ವೆರೈಟಿ, ಎಷ್ಟು ಫೋಮ್ ಅಲ್ಲಿ ಬೇಕು, ಏನ್ ಬೇಕು, ಎಲ್ಲ ಕಸ್ಟಮ್ ಸಿಗುತ್ತಲ್ವಾ?
ಯಾ ಏನ್ ರಿಕ್ವೈರ್ಮೆಂಟ್ ಕೊಡ್ತಾರೆ ಅದೇ ಸೈಜಿಗೆ ಮಾಡ್ಕೊಡ್ತೀವಿ ಎಕ್ಸಾಕ್ಟ್.
ಅವ್ರು ಏನ್ ಕೇಳ್ತಾರೆ ಆತರ ಮಾಡಿಕೊಡ್ತಾರೆ ತಾನೆ? ಎಲ್ಲ ಮಾಡ್ಕೊಡ್ತೀರಾ?
ಹೌದು ಸರ್.
ಓಕೆ
ಇದೊಂಥರ ಡಿಫ್ರೆಂಟ್ ಮಾಡೆಲ್.
ಓಕೆ,
ಸೊ ಇದೇನು ಅಂತ ಅಂದ್ರೆ ಓಪನ್ ಟೈಪ್ ಬರುತ್ತೆ ಸರ್. ಇಲ್ಲಿ ನೋಡಿ ಸರ್, ನೀವು ಫುಲ್ ಓಪನ್ ಮಾಡ್ಬೋದು ಈ ಫ್ಯಾಬ್ರಿಕ್ ಓಪನ್ ಇರುತ್ತೆ ಸರ್.
ಯಾವ ತರ ಸರ್? ಏನು ಓಪನ್ ಓಪನ್ ಇರುತ್ತಾ?
ಜಿಪ್ಪುಡ್ ಕವರ್ ಟೈಪ್ ಅಂತ ಹೇಳ್ತೀವಿ ಇದಕ್ಕೆ, ಜಿಪ್ಪುಡ್ ಕವರ್ ಮ್ಯಾಟ್ರೆಸ್.
ಏನ್ ಸರ್ ಇದು? ಇದು ಇದ್ರ ಜೊತೆ ಇರುತ್ತೆ, ಇದು ಓಪನ್ ಮಾಡ್ಕೋಬಹುದು.
ಹೌದು ಹೌದು, ಇದು ಕ್ಲೋಸ್ ಜಿಪ್ಪುಡ್ ಎಲ್ ವಾಷಬಲ್ ಬರಲ್ಲ ಸರ್, ಇದು ವಾಷಬಲ್ ಬರಲ್ಲ.
ವಾಶ್ ಮಾಡ್ಬೇಕಾದ್ರೆ ಇದು ಮಾಡ್ಬೋದು. ವಾಶ್ ವಾಷಬಲ್ ಬರಲ್ಲ ಇದು, ಅಂದ್ರೆ ನೀಟಾಗಿ ನೋಡಿ ಇದು ಮಾಡ್ಕೋಬೇಕು.
ನೀಟಾಗಿ ನೋಡ್ಕೊಂಡು ಇದು ಮಾಡ್ಬೋದು. ಇದು ಲಕ್ಸುರಿ ಫೀಲೇ ಕೊಡುತ್ತೆ ಸರ್.
ಹೋ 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 ಈಗ ಕುತ್ಕೋ ಎಷ್ಟಿರುತ್ತೆ ಸರ್ ಇದ್ರಲ್ಲಿ?
ಸರ್ ಇದು ಸಿಕ್ಸ್ ಇಂಚ್ ಬರುತ್ತೆ, ಏಯ್ಟ್ ಇಂಚ್ ಬರುತ್ತೆ, ಮತ್ತೆ ಕಸ್ಟಮ್ ಸೈಜು ಮಾಡ್ಕೊಡ್ತೀವಿ ಇದರಲ್ಲಿ.
ಯಾವ ತರ ಕೇಳ್ತಾರೆ ಆ ತರ ಮಾಡ್ಕೊಡ್ತಾರೆ.
ಯಾವ ತರ ಕೇಳ್ತೀವಿ ಇಲ್ಲಿ ನೋಡಿ ಸರ್.
ಕುಂತ್ಕೊಳ್ಳಿ ನೋಡೋಣ ಸರ್, ಇದು ಕೆಳಗಡೆ ಹೆಂಗಿರುತ್ತೆ? ಹೋ ಹೋ ಹೋ, ಪೂರ ಕೆಳಗಡೆ ಹತ್ತುತ್ತೆ.
ಇದ್ರ ಹೌದು ಸರ್,
ಓಕೆ, ಎಷ್ಟು ಫೋಮ್ ಬೇಕಂದ್ರೆ ಆ ಇದ್ರಲ್ಲೇ ಮಾಡ್ಕೊಡ್ತಾರೆ.
ಎಷ್ಟು ಫೋಮ್ ಬರುತ್ತೆ? ಹೌದು ಸರ್, ಇದ್ರಲ್ಲಿ ಸಿಕ್ಸ್ ಇಂಚು ಏಯ್ಟ್ ಇಂಚ್ ಎರಡು ಅವೈಲೇಬಲ್ ಇರುತ್ತೆ.
ಹ್ಮ್ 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 okay
ಮತ್ತೆ custom size dimension length width ಯಾವ ಸೈಜ್ ಬೇಕಿದ್ರೆ ಆ ಸೈಜಿಗೆ ಮಾಡ್ಕೊಡ್ತೀವಿ.
ಓಕೆ ಸರ್, ಈಗ ಇದನ್ನ ಯಾವ ತರ ಇದ್ದವ್ರಿಗೆಲ್ಲ ಬೆನಿಫಿಟ್ ಇದೆ? ಎಲ್ಲರಿಗೂ ನಡೆಯುತ್ತಾ ಅಥವಾ ಏನು ಈ ತರ ರಿಸ್ಟ್ರಿಕ್ಷನ್ಸ್ ಇದೆ ಏನ್ ಮಲ್ಕೊಳಕ್ಕೆ?
ರಿಸ್ಟ್ರಿಕ್ಷನ್ ಅಂತ ಏನಿಲ್ಲ, ಯೂಸ್ ಮಾಡ್ಬೋದು ಸರ್ ಎಲ್ಲರೂ.
ಓಕೆ, ಎಲ್ಲ ಯೂಸರ್ ಯೂಸ್ ಮಾಡ್ಕೋಬೋದಲ್ವಾ?
ಹೌದು
ಸೊ ಇದನ್ನ ಆಯ್ತು. ನೆಕ್ಸ್ಟ್ ಇದು ಯಾವ ತರ sir?
ಸರ್. Next ಅದೇ ಟೈಪಲ್ಲೇ ಇನ್ನೂ ಒಂದು ವೇರಿಯಂಟ್ ಇದೆ ಸರ್. ಇದು ಕೂಡ ಜಿಪ್ಪಡ್ ಕವರ್ ಮ್ಯಾಟ್ರಸ್ಸೇನೆ.
Zipped cover, breathable,
ಹೌದು ಸರ್, ಅದರಲ್ಲಿ ಲೇಟೆಕ್ಸ್ ಯೂಸ್ ಮಾಡಿರ್ತೀವಿ, ಇದಕ್ಕೆ ಮೆಮೊರಿ ಫೋಮ್ ಯೂಸ್ ಮಾಡಿರ್ತೀವಿ ಸರ್.
memory foam use ಮಾಡಿರ್ತಾರೆ.
ಈ ಮೆಮೊರಿ ಫೋಮ್ ಅಂತಂದ್ರೆ ಫುಲ್ ಸಾಫ್ಟ್ನೆಸ್ ಫೀಲ್ ಕೊಡುತ್ತೆ ಸರ್. ಹೇಗೆ ವರ್ಕ್ ಆಗುತ್ತೆ ಅಂತ ತೋರಿಸ್ತೀನಿ ಬನ್ನಿ ಸರ್.
ಓಕೆ, ಫುಲ್ ತೋರಿಸಿ ಸರ್ ಯಾವ ತರ ಅಂತೇಳಿ.
ಇಲ್ಲಿ ನೋಡಿ ಸರ್, ಇವಾಗ ನಮ್ಮ ಹ್ಯಾಂಡ್ ಹೆಡ್ ಅದು ಎಷ್ಟು ಹೆಂಗ್ ಒಳಗಡೆ ಹೋಗುತ್ತೆ, ನಿಧಾನಕ್ಕೆ ಅದೇ ತರ ಹಂಗೆ ವಾಪಸ್ ಬರುತ್ತೆ ಸರ್.
ಓಕೆ, ಹ್ಯಾಂಡ್ ಇಡಿ, ಎರಡು ಹ್ಯಾಂಡ್ ಇಡಿ. ಓಹೋ, ಹಂಗೆ ವಾಪಸ್ ಬರುತ್ತೆ.
ನೀವು ನೋಡ್ತಾ ಇರ್ಬೋದು, ಇದ್ರಲ್ಲೂ ಕೂಡ ಯಾವ ತರ ಹೋಲ್ಸ್ ಇದೆ ಅಂತ ನೋಡ್ಬೋದು ಸರ್ ನೀವು.
ಓಹೋ ಹೋ, ಯಾವ ತರ ನಾವು ಹ್ಯಾಂಡ್ಸ್ ಇಟ್ಟಿರ್ತೋ ಆ ತರ. ಓಕೆ, ಉಸಿರಾಡುತ್ತೆ ತಾನೇ?
ಫುಲ್ ಮ್ಯಾಟ್ರೆಸ್ ಉಸಿರಾಡುತ್ತೆ ಸರ್.
ಮ್ಯಾಟ್ರಸೇ ಉಸಿರಾಡುತ್ತೆ ಅಂದ್ರೆ ವ್ಯಕ್ತಿ ಆರಾಮಾಗಿ ಉಸಿರಾಡ್ಬೋದಲ್ವಾ?
ಹೌದು ಹೌದು ಸರ್.
ಕೆಳಗಡೆ ಹಾಕ್ಬಿಟ್ಟಿದ್ದೀರಾ ಇದ್ರದ್ದು, ಏನ್ ಇದು ಅರ್ಥನೇ ಆಗ್ತಿಲ್ಲ ಯಾವ ತರ ಅಂತ. ಏನ್ ಸೃಷ್ಟಿ ಎಲ್ಲ ಇದೆ?
ಸರ್ ಹೌದು, ಇದಕ್ಕೆ ನಾವು ನಮ್ಮಲ್ಲಿ ಟಾಪರ್ ಅಂತ ಹೇಳ್ತೀವಿ. ಇವಾಗ ಎಕ್ಸಿಸ್ಟಿಂಗ್ ಬೆಡ್ ಇರುತ್ತೆ, ಸೊ ನಮ್ದು ನೀಂದ್ ನೋಡಿ ಅದು ಇಷ್ಟ ಆಗುತ್ತೆ, ಇಲ್ಲ ಎಕ್ಸಿಸ್ಟಿಂಗ್ ಬೆಡ್ ಹಾರ್ಡ್ ಅನ್ಸುತ್ತೆ, ಅದು ಕಂಫರ್ಟಬಲ್ ಇರಲ್ಲ, ಅವಾಗ ಬೇಕಿದ್ರೆ ಇದನ್ನ ಪರ್ಚೇಸ್ ಮಾಡ್ಬಿಟ್ಟು ತಗೊಬೋದು.
ಏನ್ ಟಾಪರ್ ಸರ್ ಇದು? ಹಾ, ಹೌದು ಹೌದು. ಅಂದ್ರೆ ಅವ್ರ ಹತ್ರ ಬೆಡ್ ಇತ್ತು, ಅದ್ ನಮ್ಗೆ ಕಂಫರ್ಟಬಲ್ ಅನಿಸ್ತಾ ಇಲ್ಲ ಅಂತಂದ್ರೆ ಅದ್ರ ಮೇಲೆ ಹಾಕೋಬೋದಾ ಇದು?
ಹಾ, ಅದ್ರ ಮೇಲೆ ಇದು ನಮ್ದು ಇದು ಕೂಡ ಡ್ರಿಲ್ಡ್ ಏರ್ ಕೂಲ್ ಟೆಕ್ನಾಲಜಿ ಅವ್ರಿಗೆ ಇಷ್ಟ ಆಗುತ್ತೆ. ಸೊ ಗೊತ್ತಿಲ್ಲದಲ್ಲೇ ಆಲ್ರೆಡಿ ಬೆಡ್ ತಗೊಂಡ್ಬಿಟ್ಟಿದ್ದಾರೆ, ಸೊ ಇದು ಲೈಕ್ ಆಗುತ್ತೆ, ಅವಾಗ ಬೆಡ್ ಎಕ್ಸ್ಚೇಂಜ್ ಮಾಡಕ್ ಆಗತ್ತಿಲ್ಲಲ್ಲ, ಸೊ ಇದನ್ನ ತಗೊಂಡು ಆರಾಮಾಗಿ ಯೂಸ್ ಮಾಡ್ಬೋದು.
ಹಾ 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 ಹೌದು. ಹ್ಮ್ ಹ್ಮ್ ಅದ್ರ ಮೇಲೆ ಹಾಕೋಬೋದಾ ಸರ್?
ಹೌದು ಸರ್.
ಇದರಲ್ಲಿ ಸೈಜ್ ಸಿಗುತ್ತಾ? ಯಾವ ಸೈಜ್ ಬೇಕು?
ಸರ್ ಇದ್ರಲ್ಲಿ ಯಾವ ಸೈಜ್ ಬೇಕಿದ್ರೂ ಸಿಗುತ್ತೆ.
ಓಕೆ,
ಇದು ಸ್ಟ್ಯಾಂಡರ್ಡ್ ಬರೋದು ಟೂ ಇಂಚ್ ಬರುತ್ತೆ ಸರ್ ಇದು.
ಟೂ ಇಂಚ್ ಬರುತ್ತೆ.
ಹೌದು,
ಇದ್ರಲ್ಲಿ ತ್ರೀ ಇಂಚ್ ಫೋರ್ ಇಂಚ್ ಬೇಕಾದ್ರೆ ಕೊಡ್ತಾರ?
ತ್ರೀ ಇಂಚು ಫೋರ್ ಇಂಚು ಮ್ಯಾಟ್ರೆಸ್ ಪರ್ಚೇಸ್ ಮಾಡ್ಬೋದು.
ಮ್ಯಾಟ್ರಸ್ ಪರ್ಚೇಸ್ ಮಾಡ್ಬೋದು. ಅಂದ್ರೆ ಸುಮ್ನೆ ಅದ್ರ ಮೇಲೆ ಹಾಕೊಳಕ್ ಅಷ್ಟೇ ಅಂತೀರ ಅಲ್ವಾ?
ಹೌದು, ಟಾಪರ್ ಬರೋದು ಹಾಕೊಳ್ಳೋದಕ್ಕೆ. ಹೌದು ಸರ್, ಇದರಲ್ಲಿ ಎರಡು ತರ ವೇರಿಯಂಟ್ಸ್ ಬರುತ್ತೆ ಸರ್.
ಓಹೋ, ಸ್ವಲ್ಪ ಅದನ್ನ ಮೆತ್ತಗೆ ಅನ್ಸುತ್ತೆ ಅವ್ರಿಗೆ ಅಂತ.
ಹೌದು, ಎರಡು ತರ ವೇರಿಯಂಟ್ ಬರುತ್ತೆ.
ಹ್ಮ್ ಹ್ಮ್
ಒಂದು P U foam with memory ಬರುತ್ತೆ, ಇನ್ನೊಂದು P U foam with latex ಬರುತ್ತೆ ಸರ್.
ಹ್ಮ್ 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 ಓಹೋ, ಎರಡು ಬರುತ್ತೆ.
ಎರಡು ತರ ಆಪ್ಷನ್ ಇದೆ. ಸೊ ಇದರಲ್ಲೂ ಕೂಡ full complete drilled air cool technology ನೋಡ್ಬೋದು ಸರ್ ನೀವು.
Drill air cool ನೋಡಿ ವೀಕ್ಷಕರು, ಲೈವ್ ಆಗಿ ತೋರಿಸ್ತಾ ಇದೀವಿ ನಿಮ್ಗೆ, ಯಾವ್ದು ಮುಚ್ಚುಮರೆ ಇಲ್ಲ ಅಲ್ವಾ?
ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ ಸರ್, ಟಾಪ್ ಟು ಬಾಟಮ್ ವರ್ಗು ಈ ಸೈಡು ಹೋಲ್ಸ್ ಇರುತ್ತೆ, ಈ ಸೈಡು ಹೋಲ್ ಇರುತ್ತೆ.
ಎಕ್ಸ್ಟ್ರಾ ಅವ್ರಿಗೆ ಹಾಕೊಂಡು ಹಾ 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 ಈ ಕಡೆನೂ ಇರುತ್ತೆ.
ಹೌದು
ಓಕೆ, ಈ ತರ ಬೇಕಾದ್ರೂ ಇದೆ ಅಲ್ವಾ? ಏನ್ ತೊಂದ್ರೆ ಇಲ್ಲ ಅವ್ರಿಗೆ.
ಹೌದು ಸರ್.
ಹಾಕ್ಬಿಟ್ಟಿದ್ರೆ ಅದನ್ನ ಏನ್ ಡ್ರಿಲ್ ಅದನ್ನ ಡ್ರಿಲ್ ಏರ್ ಕೂಲ್
ಸರ್ ಹೌದು ಕೂಡ ನಮ್ದು ಮ್ಯಾಟ್ರೆಸ್ ಅಲ್ಲೇ ಹೋಲ್ಸ್ ಇಲ್ಲ, ಪಿಲ್ಲೋನು ಕೂಡ ಡ್ರಿಲ್ಡ್ ಏರ್ ಕೂಲ್ ಟೆಕ್ನಾಲಜಿ ಮಾಡಿದೀವಿ. ಸೊ ನೀವು ನೋಡ್ಬೋದು ಸರ್, ಇದು ಬಂದು ಮೋಲ್ಡೆಡ್ ಫೋಮ್ ಅಂತ ಹೇಳ್ತೀವಿ.
ಹೋ ಅಲ್ವಾ? ಓಹೋ ಹೋ
ಸೊ ಇದಕ್ಕೂ ಕೂಡ ಒಂದು ಹೋಲ್ಸ್ ಇರುತ್ತೆ.
ಓಕೆ
ಸೊ ನೀವು ಹಾಕೊಂಡು ಮಲ್ಕೊಂಡಾಗ ನೆಕ್ ಹತ್ರ ಸ್ವೆಟ್ಟಿಂಗ್ ಇಶ್ಯೂಸ್ ಆ ಥರ ಬರೋದು ತುಂಬಾ ಕಮ್ಮಿ ಆಗುತ್ತೆ ಸರ್.
ಹಾ ಅಲ್ವಾ?
ಹೌದು ಸರ್, ಇದು ಸಾಫ್ಟ್ ಫೀಲ್ ಬರುತ್ತೆ, ಆರಾಮಾಗಿ ನಿದ್ದೆ ಮಾಡ್ಬೋದು ಸರ್.
ಆರಾಮ ಆರಾಮವಾಗಿ ನಿದ್ದೆ ಮಾಡ್ಬೋದು, ಎಲ್ಲಾ ಟೈಪ್ ಏನ್ ತೊಂದ್ರೆ.
ಮ್ಯಾಟ್ರೆಸ್ ಜೊತೆಗೆ ಪಿಲ್ಲೋದಲ್ಲೂ ಕೂಡ ಡ್ರಿಲ್ಡ್ ಏರ್ ಕೂಲ್ ಟೆಕ್ನಾಲಜಿ ಇದೆ.
ಇದನ್ನು ಅಳವಡಿಸಿದ್ರಲ್ವಾ?
ಹೌದು ಸರ್.
Okay, super sir. ಈಗ ಎಲ್ಲಾ ವೇರಿಯಂಟ್ಸ್ ಅಂದ್ರೆ ಯಾವ ತರ ಏಜ್ ದವ್ರಿಗೆ ಮತ್ತೆ ಯಾವ ತರ ಇದ್ದವ್ರಿಗೆ ಬೇಕು, ಯಾವ ತರ ಲಕ್ಸುರಿ ಫೀಲ್ ಇರ್ಬೇಕು, ಮತ್ತೆ ಏಜ್ ಆದವ್ರಿಗೆ ಯಾವ ತರ ಬೇಕು, ಎಲ್ಲಾ ವೇರಿಯಂಟ್ ಎಲ್ಲ ತಿಳಿಸ್ಕೊಟ್ಟಿದ್ದೀರಾ ಸರ್ ಈಗ ಇದನ್ನ. ಬಟ್ ನಿಮ್ದು ವೆಬ್ಸೈಟ್ ಇದೆ ಅಂತ ಹೇಳಿದ್ರೆ ಅಲ್ಲಿ ಏನಾದ್ರು ಬುಕ್ ಮಾಡ್ಕೋಬಹುದಾ ಅಥವಾ ಆನ್ಲೈನ್ ಬುಕಿಂಗ್ ಪ್ರೊಸೆಸ್ ಯಾವ ತರ ಇದೆ?
ಸರ್, ನಮ್ದು ವೆಬ್ಸೈಟ್ ಕೂಡ ಇದೆ, W W W dot Neen mattress dot com ಅಂತ.
ಓಕೆ,
ಸೊ ಅದರಲ್ಲೂ ಕೂಡ ಬುಕ್ ಮಾಡಿದ್ರೆ ನಾವು ಡೆಲಿವರಿ ಕೊಡಿಸ್ತೀವಿ ಸರ್, ಯಾವುದೇ ಆಗಿರ್ಬೋದು, ಎಂಟೈರ್ ಕರ್ನಾಟಕ.
ಹಾ ಹಾ ಎಂಟೈರ್ ಕರ್ನಾಟಕ ಸರ್.
ಹೌದು ಸರ್, ಎಲ್ಲಿಂದ
ಈಗ ನಮ್ ಕೆಲವು ಹುಬ್ಳಿ ಕಡೆ ಇರ್ತಾರೆ, ಗುಲ್ಬರ್ಗ, ಬೀದರ್, ಎಲ್ಲ ಎಲ್ಲ ಯಾವ ಜಿಲ್ಲೆ ಬೇಕಾದ್ರೆ ಓಕೆ, ಎಲ್ಲಾ ಕಡೆನೂ ಇರುತ್ತೆ ಅವ್ರಿಗೆ.
ಎಲ್ಲ ಕಡೆನೂ ಸಪ್ಲೈ ಮಾಡ್ತೀವಿ ಸರ್ ನಾವು. ಜಸ್ಟ್ ಹೌದು, ವೆಬ್ಸೈಟಲ್ಲಿ ಬುಕ್ ಮಾಡಿದ್ರು ಸಪ್ಲೈ ಮಾಡ್ತೀವಿ, ಇಲ್ಲ ಅಂತಂದ್ರೆ ಕಾಲ್ ಮಾಡಿಕೊಂಡು ಕಾಲ್ ಮಾಡಿದ್ರೆ ಅವ್ರಿಗೂ ಕೂಡ ಸಪ್ಲೈ ಮಾಡ್ತೀವಿ.
ಹ್ಮ್ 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 ಯಾವ ಜಿಲ್ಲೆಯಲ್ಲಿ ಅದನ್ನು ಕಳ್ಸಿಕೊಡ್ತಾರೆ.
ಯಾವ ಜಿಲ್ಲೆ ಆದರೂ ಪರವಾಗಿಲ್ಲ, ಸಪ್ಲೈ ಮಾಡ್ತೀವಿ ಸರ್.
Okay, super sir. ನೀನ್ ಮ್ಯಾಟ್ರಸ್ ಎಲ್ಲ ಸರ್ ಎಲ್ಲ ತಿಳಿಸ್ಕೊಟ್ರು. ಬುಕಿಂಗ್ ಬುಕಿಂಗ್ ಪ್ರೊಸೆಸ್ ಯಾವ ತರ ಇದೆ ಎಲ್ಲ ತಿಳಿಸ್ಕೊಡಿ.
ಹೌದು ಸರ್, ಈಗ ತಾನೇ ನಮ್ಮ ಮ್ಯಾಟ್ರಸ್ಗಳು ಯಾವ ತರ ಇದೆ ಅನ್ನೋದನ್ನ ನಮ್ ಸರ್ ಕಂಪ್ಲೀಟ್ ಆಗಿ ಡೀಟೇಲ್ಸ್ ಹೇಳ್ಕೊಟ್ಟಿದ್ದಾರೆ. ಅದ್ರ ಮೇಲೆ ಅಂತ ಹೇಳಿದ್ರೆ ಇವಾಗ ನೀವು ಯಾವ ಏರಿಯಾಗ್ ಬರ್ಬೇಕು ಅಂತಂದ್ರೆ ಇದು ಬಂದು Peenya second stage Thigalarapalya main road ಅಲ್ಲಿ ಲೊಕೇಟ್ ಆಗಿರೋದು. ಇದು ಬಂದು nandagokula industrial area ಅಂತ ಹೇಳಿ. Descriptions ಅಲ್ಲಿ ನಿಮ್ಗೆ ಇದು ಅಡ್ರೆಸ್ ಎಲ್ಲ ಇರುತ್ತೆ. ವೆಬ್ಸೈಟ್ ಅಲ್ಲಿ ಕೂಡ ಆರ್ಡರ್ ಮಾಡ್ಬೋದು. ವೆಬ್ಸೈಟ್ ಕೂಡ W W dot Neen mattress dot com ಅಂತ ಹೇಳಿ ಇರುತ್ತೆ.
ಹ್ಮ್ ಹ್ಮ್
ನೀವು ಆ ವೆಬ್ಸೈಟ್ ಅಲ್ಲಿ ಕೂಡ ನಮ್ಮ ಮ್ಯಾಟ್ರಸ್ ಗಳನ್ನ ಅದ್ರ ಮೂಲಕ ಕೂಡ ಆರ್ಡರ್ ಮಾಡ್ಬೋದು. ಎಕ್ಸ್ಟ್ರಾ ಮಾಹಿತಿಗೋಸ್ಕರ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗಳಿಗೆ ಕಾಲ್ ಮಾಡ್ಬೋದು ಸರ್.
ಹೆಚ್ಚಿನ ಮಾಹಿತಿನ ಪಡ್ಕೊಂಡು ಬುಕಿಂಗ್ ಮಾಡ್ಬೋದಲ್ವಾ?
ಹೌದು sir.
Okay madam, thank you.
Thank you so much.